ಎರಡು ಮೂರು ವಿಚಾರ. ಒಂದು, ಅವರು ಇಲ್ಲಿವರೆಗೆ ಯಾವ ಸರ್ಕಾರಿ ಕಾರ್ಯಕ್ರಮ ಅದ ಅವರೊಬ್ಬರೇ ಪ್ರೋಟೋಕಾಲಲ್ಲಿ ಶಾಸಕರು ಬರ್ತಿದ್ರು. ಬಟ್ ನಾವು ಅಬ್ಸರ್ವ್ ಮಾಡೀವಿ, ನೀವು ಪ್ರೆಸ್ನವರು ಮೀಡಿಯಾದವರು ಅಬ್ಸರ್ವ್ ಮಾಡಿರಿ, ಪ್ರೋಟೋಕಾಲ್ ಸಭೆಗಳಲ್ಲಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರನ್ನ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ಸಮಾರಂಭ ಮಾಡಿದ್ದು ನೀವು ವರದಿ ಮಾಡಿ, ನೀವು ಶಾಸಕರ ಜೊತೆ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರು ಬಸಣ್ಣ ದೇವರವರು ಅಂತ ಬರ್ಕೊಂತ ಹೋಗಿರಿ. ನೀವು ಎಲ್ಲಾರ ಒಂದು ಕಡೆ ಕ್ವಶನ್ ಮಾಡ್ಬೋದಾಗಿತ್ತು. ಸರ್ಕಾರಿ ಕಾರ್ಯಕ್ರಮ ಪ್ರೋಟೋಕಾಲಲ್ಲಿ ಇವರೆಲ್ಲರೂ ಪಕ್ಷದವ್ರು ಹೆಂಗೆ ಬರ್ತಾರಪ್ಪ ಅಂತ ಕೇಳ್ಬೇಕು.
ನೀವು ಪ್ರೆಸ್ ಮೀಟ್ ಮಾಡಬೇಕಲ್ಲ.
ಜಿಲ್ಲಾಡಳಿತಕ್ಕೆ ಲೆಟರ್ ಕೊಟ್ಟಿವಿ.
ಇವತ್ತು
ಹೀಗೆ ನೋಡ್ರಿ, ಪ್ರಶ್ನೆ ಮಾಡ್ಲಕ್ ಬಂದ್ರೆ ಹಿಂಗೆ ಗದ್ದಲ.
ಶರಣಪ್ಪರ, ಇವತ್ತು ಯಾರೊಬ್ರು ಇಲ್ಲ ಬೇಕಾದ್ರೆ, ಯಾಕಂದ್ರೆ ನಾವು
ಇಲ್ಲ, ಇಲ್ಲ, ಅದಕ್ಕೆ ಬರ್ತಾ ಇದ್ದೀನಿ. ಇದು ಒಂದು, ಅದು ಸರ್ಕಾರಿ ಸತ್ಸಂಪ್ರದಾಯ ಅಲ್ಲ. ಅದು ಪತ್ರಿಕೆದವ್ರಿಗೆ ಗೊತ್ತು, ಸಾರ್ವಜನಿಕರಿಗೆ ಗೊತ್ತು, ಅಧಿಕಾರಿಗಳಿಗೆ ಗೊತ್ತು. ಒಂದು ಸಕ್ಸಸ್ಫುಲ್ ಏನಾಗ್ಯದ ಅಂದರೆ, ಇವ್ರನ್ನ ಪ್ರೋಟೋಕಾಲಲ್ಲಿ ತಂದಿರೋದ್ರಿಂದ ಇವತ್ತು ಆ ಯಾವ ಜನನೂ ಮೇಲ್ ಕಾಣಲಿಲ್ಲ. ನಾವು ಹೋಗ್ಬಾರ್ದು. ನಾವು ಪಕ್ಷದ ಎಂಥ ಸುಪ್ರೀಂ ಇದ್ರೂ ಕೂಡ ಪ್ರೋಟೋಕಾಲಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮಟ್ಟದ ಕಾರ್ಯಕ್ರಮ ಇದ್ದರೆ ಅಧ್ಯಕ್ಷನೇ ಅಥವಾ ಅಧ್ಯಕ್ಷರೇ ಅಲ್ಲಿ ಕೂಡ್ಬೇಕಾಗ್ತದೆ ಹೊರತು ಆಕಿನ ಅಧ್ಯಕ್ಷ ಮಾಡಿದವರು ಕೂಡ್ಲಕ್ಕೆ ಬರಲ್ಲ. ದೊಡ್ಡ ತೀಸ್ಮಾರ್ಕ್ ಇರ್ಬೋದು, ಆಗ ಆಕಿನಿಂದನೇ ಅವ ಅಧ್ಯಕ್ಷ ಆಗಿರ್ಬೋದು, ಅವನಿಂದನೇ ಅಧ್ಯಕ್ಷ ಆಗಿರ್ಬೋದು, ಬಟ್ ಕೂಡಂಗಿಲ್ಲ. ಇದು ಒಂದು ಏನಾಯಿತು, ಈ ಅವ್ರ ತಂದೆಯವ್ರ ಶಾಸಕರಿದ್ದಾಗಲೂ ಕೂಡ ಸಾವೂರಲ್ಲಿ ಇಂಥ ಒಂದು ಘಟನೆ ನಿಮಗೆಲ್ಲ ಇನ್ನೂ ಮಾಸಿಲ್ಲ, ಅದು ಇದೆ. ಯಾರ ನಾಯಕರಿಗೆ ಅವ್ರು ಜೈಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಬಹುಶಃ ನಮ್ಕಿನ್ನ ಮೊದಲು ಅವರೇ ಬಂದಿದ್ರು, ಅವ್ರು ಜೈಕಾರ ಹೊಡೆದು ಕೂಡ್ಸ್ಯಾರು, ಹಂಗೆ ಕೂಡ್ಸ್ಯಾರು, ನೀವೇ ವಿಟ್ನೆಸ್ ಇದ್ದೀರಿ. ನ್ಯಾಚುರಲ್ ಆಗಿ ಇವ್ರು ಬರ್ತಾರಂದ್ರೆ ಇವ್ರ ಅಭಿಮಾನಿಗಳು, ಇವ್ರ ಕಾರ್ಯಕರ್ತರು ಇವ್ರನ್ನ ಜೈಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಅವ್ರಿಗೆ ಅವ್ರ ಜೈಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಆದರೆ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೆಡಿಸೋದು ತಪ್ಪು. ಇಬ್ಬರು ಸೇರಿ ಸರ್ಕಾರ, ನಾವು ಯಾರೇ ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲಿ ಮುಖಂಡರಿರಲಿ, ನಾವು ಸಾರ್ವಜನಿಕ ಲೆಕ್ಕದಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದಿರ್ತೀವಿ ಹೊರತು ಅಲ್ಲಿ ಜಗಳ ಆಡೋಕ್ಕಾಗಲಿ, ಕಾರ್ಯಕ್ರಮ ಕೆಡಿಸೋದಕ್ಕಾಗಲಿ, ಇನ್ನೊಬ್ಬರು ಹೀಯಾಳಿಸೋದಕ್ಕಾಗಲಿ ಅದು ನಮ್ಮ ಕಾರ್ಯಕರ್ತರನ್ನು ಮಾಡಬಾರ್ದು, ಅವ್ರ ಕಾರ್ಯಕರ್ತರನ್ನು ಮಾಡಬಾರ್ದು. ಟು ಮೇಂಟೈನ್ the protocol ನಾವು ಎಲ್ಲರೂ ಆ ಪ್ರೋಟೋಕಾಲ್ ಪ್ರೊಸೀಜರ್ಗೆ ಬದ್ಧರಾಗಿರ್ಬೇಕಂತಕ್ಕಂಥದ್ದು ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು ನಮ್ಮ ಬಾಬುರಾವ್ ಸಾಹೇಬರು ಕಾರ್ಯಕ್ರಮಗಳು ನಮಗೆ ಈಗ ಅನಿಸ್ಲಾಗತ್ತೆ ಸಾಕಷ್ಟು ಅಡಿಗಲ್ಲು, ಅವನಿಗೆ ಒಂದು ಸಣ್ಣದೊಂದು ಅಡಿಗೆ ಕೋಣೆ ಉದ್ಘಾಟನೆ ಅಡಿಗಲ್ಲಾದಂದ್ರೂ ಅವರೊಂದು ಕಾರ್ಯಕ್ರಮ ಮಾಡ್ತಾರೆ, ಉದ್ಘಾಟನೆ ಅವರೊಂದು ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ನಮ್ಮ ಮತಕ್ಷೇತ್ರದಾಗ ಸರ್ಕಾರ ನಮ್ದಿರೋದ್ರಿಂದ ಇಲ್ಲಿ ಇಂಪಾರ್ಟೆಂಟ್ ಮಾತಂದರೆ ಅವರೇ MLA, ಅವ್ರದೇ ಸರ್ಕಾರ ಇದ್ರಂದ್ರೆ ಬಹುಶಃ ಅದೊಂದು ಬೇರೆನೇ. ಈಗ ನೀವು ನೋಡಿರಿ ಚಂದ್ರಿಕೆದಲ್ಲಿ ಇದು ಕುಮಾರಸ್ವಾಮಿ ಅವರು ಗ್ರಾಮವಾಸ್ತವ್ಯ ಮಾಡಿದಾಗ ಏನು ಕಾರ್ಯಕ್ರಮ ಆಯಿತು, ಹೆಂಗಾಯಿತು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವಾಜ್ ಆಗ್ತಕ್ಕಂಥದ್ದು ಕೆಲಸ ಶಾಸಕರು ಮಾಡಿದ್ರೆ ಹೋಗಿನ ಶಾಸಕರು ಇದ್ದಿದ್ದಿಲ್ಲ ಅವರು.
ಅವ್ರು ಹೇಳಿದ್ರು, ನಿಮ್ಮ ತಂದೆಯವರು ಪ್ರೋಟೋಕಾಲಲ್ಲಿ ಬರ್ತಾರೆ, ನೀವು ಬರ್ರಿ, ನೀವೆಲ್ಲ ಬರಂಗಿಲ್ಲ ಅಂದ್ರೆ. ನೀವು ಎಷ್ಟೇ ಪಾಪ್ಯುಲರ್ ಇರ್ಬೋದು, ನಾ ಎಷ್ಟೇ ಪಾಪ್ಯುಲರ್ ಇರ್ಬೋದು, ನಾವು ಜಗಳ ಬಿಡಿಸ್ಲಕ್ಕೆ ಹೋಗ್ಬೋದೇ ಹೊರತು ನಾವು ಹೋಗಿ ಕುರ್ಚಿ ಮೇಲೆ ಕುಂದ್ರಲಕ್ಕೆ ಬರಲ್ಲ. ಈ ಶಿಷ್ಟಾಚಾರನ ಅವರು ಮೊದಲು ಅರ್ಥ ಮಾಡ್ಕೊಂಡಿದ್ದಿಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಅರ್ಥ ಮಾಡ್ಕೊಂಡಾರ, ಈಗ ಸರಿ ಕಾರ್ಯಕ್ರಮ ಮಾಡ್ಬೇಕನ್ನೋದು ನಮ್ಮದು ಒಂದು ಹೇಳಿಕೆ ಅದ. ಇದರಲ್ಲಿ ಯಾರು ಜಗಳ ಆಡೋದು ಮಾಡೋದೇನಿಲ್ಲ. ಅವರೇ ಹೇಳಿದ್ರು, ಇವ್ರದ್ದು ಅನುಭವ ಮತ್ತು ಇವರು ಸಹಕಾರ ನಮಗೆ ಬೇಕಂತ. ಇದು ಮುತ್ತಿನಂಥ ಮಾತು, ಇದನ್ನು ಮೆಚ್ತೀವಿ ನಾವು. ಎಲ್ಲ ವಿರೋಧ ಪಕ್ಷದ ಮಾನನ ಎಲ್ಲ ಮಾತನ್ನ ತಿರಸ್ಕಾರ ಮಾಡೋಕ್ಕಾಗೋದಿಲ್ಲ ಅಲ್ರಿ.
ಸರ್ಕಾರಿ
ಕೆಲವು ಒಳ್ಳೆ ಮಾತನ್ನು ನಾವು ಅವ್ರ ವಯಸ್ಸಿಗೆ ಗೌರವ ಕೊಡ್ತೀನಿ ಅಂದರು. We welcome ಈ ಸ್ಟೇಟ್ಮೆಂಟ್. ಇವರು ಸರ್ಕಾರ ಅದ, ಇವರು ಪ್ರಭಾವಿ ರಾಜಕಾರಣಿ ಅದ, ಅನುಭವ ಅದ, ಫಂಡ್ ತರ್ಲಕ್ಕ ಇಲ್ಲಿ ಅಭಿವೃದ್ಧಿ ಮಾಡ್ಲಕ್ಕ ನಾ ಅವ್ರ ಸಹಕಾರ ಕೋರ್ತೀನಿ ಅಂತ ಹೇಳಿದ್ರು. It's welcome. ಇದು ಒಳ್ಳೆ ಮೆಚ್ಚತಕ್ಕಂಥ ಮಾತು. ಎಲ್ಲರೂ ಸಾರ್ವಜನಿಕವಾಗಿ ಎಲ್ಲರೂ ಮೆಚ್ಚಬೇಕು ಈ ಮಾತನ್ನು. ಆದರೆ ಅಲ್ಲಿ ಖರ್ಗೆ ಸಾಹೇಬ್ರ ಬಗ್ಗೆ ಇವರು ಮಾತಾಡಿದಾಗ ಅವ್ರ ಕಾರ್ಯಕರ್ತರೇನು ಅವಹೇಳನ ರೀತಿಯಲ್ಲಿ ವರ್ತನೆ ಮಾಡಿದ್ರಲ್ಲ, ಅವ್ರ ಬಾಡಿ ಲ್ಯಾಂಗ್ವೇಜು, ಅದು ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬ ತುಂಬ ನೋವಾಗಿದೆ.
ಅದು ಸರಿಯಲ್ಲ. ನೋ.
ಇದು ಇನ್ನೊಂದು ಸಾರಿ ಯಾವುದೇ ಸಾರ್ವಜನಿಕ ಸಭೆಗಳಲ್ಲಿ ಮರುಕಳಿಸಿದರೆ ನಾವು ಇದರ ಬಗ್ಗೆ ದೊಡ್ಡ ಹೋರಾಟನೇ ಕೈಗೆತ್ಕೋಬೇಕಾಗ್ತದೆ. ಮತ್ತು ಅವರೇ ಕುಂತು ಆಹ್ವಾನ ಮಾಡ್ದಂಗೆ ಆಗ್ತದೆ. ನೀವು ಬರ್ರಿಯಪ್ಪ, ನಾವು ಇಷ್ಟು ಮಂದಿ ಬಂದೀವಿ, ನೀವು ಇಷ್ಟು ಮಂದಿ ತಯಾರಾಗಿ ಬರ್ರಿ ಅಂತ ಹೇಳ್ದಂಗೆ ಆಗ್ತದೆ ಇಂಡೈರೆಕ್ಟ್ಲಿ. ಅನ್ಫಾರ್ಚುನೇಟ್ಲಿ ನಾವು ಇವತ್ತು ಯಾರು ಬರೋರು ಬಂದಾರ, ಬರಲಾರ್ದವ್ರು ಬಂದಿಲ್ಲ. ಇಲ್ಲಿ ಬಂದವರೆಲ್ಲರೂ ಸಾರ್ವಜನಿಕರೇ. ಅವ್ರು ಜೆಡಿಎಸ್ ಓಟ್ ಹಾಕಿದವ್ರು ಇರ್ಬೋದು, ಜೆಡಿಎಸ್ ಲೀಡರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಪದಾಧಿಕಾರಿ ಇರ್ಬೋದು, ಎಲ್ಲರೂ ಸಾರ್ವಜನಿಕ ಲೆಕ್ಕದಲ್ಲಿ ಇದ್ದೀವಿ ನಾವು. ಅಲ್ಲಿ ವೇದಿಕೆ ಮೇಲೆ ಕುಂತಂತ ಇವರು ಮತ್ತು ಅವರು ಮಾತಾಡಿದ್ದೇ ಗಣನೆಗೆ ಬರ್ತದೆ, ಇಂಪಾರ್ಟೆಂಟ್ ಅದು. ಇವರೇನು ಮಾತಾಡಿದ್ರು, ನಾ ಸದಾ ಸಿದ್ಧ ಇದ್ದೀನಿ ಅಭಿವೃದ್ಧಿ ಮಾಡೋಕ್ಕೆ. ಅವರು 10 ವರ್ಷ ಇಲ್ಲಿ ಶಾಸಕರಿದ್ದವ್ರು ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದವ್ರು ಇದ್ದಾರೆ. ಏನೋ ದುರ್ದೈವ, ಜನಾಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡ್ತೀವಿ. ಸಂವಿಧಾನಿಕವಾಗಿ ಅವರು ಆಯ್ಕೆ ಆಗ್ಯಾರ, ಶಾಸಕರಿಲ್ಲ. ಅವರು ವಿರೋಧ ಪಕ್ಷದವ್ರು ಯಾರನ್ನ ಅವ್ರು ಶಾಸಕರೇ ಅಲ್ಲ ಅಂತ ಹೇಳಕ್ಕೆ ಬರ್ತದೆ? ಬರಲ್ಲ. ಅದು ಸಂಪ್ರದಾಯನೂ ಅಲ್ಲ. ಸಂವಿಧಾನಿಕವಾಗಿ ಅವ್ರು ಒಂದು ಓಟಿನಾಗ ಗೆದ್ದರು ಅವ್ರು ಶಾಸಕರು. ಇವ್ರು ಒಂದು ಓಟ್ನಾಗ ಸೋತರು ಇವರು ಶಾಸಕರಲ್ಲ. ಆದರೆ ಸರ್ಕಾರ ಸಂಪುಟ ದರ್ಜೆಯ ಸ್ಥಾನಮಾನ, ಇವರಿಗೆ ಇರುವ ಗೌರವ, ಇವರಿಗಿರುವ ಅನುಭವ, ಇವರಿಗಿರುವ ಸೀನಿಯಾರಿಟಿನ ಮೆಚ್ಚಿ
ಸಂಪುಟದಲ್ಲಿ ಸ್ಥಾನಮಾನ.
ಅದೇ ಹೇಳಕತ್ತೀನಿ. ಅದನ್ನು ಅಧ್ಯಕ್ಷ ಸ್ಥಾನನೂ ಕೊಟ್ಟಾರ ಮತ್ತು ಸಂಪುಟ ದರ್ಜೆ ಇವರಿಗೆ ಗೌರವ ಕಡಿಮೆ ಆಗಬಾರ್ದು ಅನ್ನೋದಕ್ಕೆ ಎಲ್ಲರಿಗೂ ಕೊಡಲ್ರಿ. ಎಲ್ಲ ಬೋರ್ಡ್ ಅಧ್ಯಕ್ಷರಿಗೆ ಸಂಪುಟ ಸ್ಥಾನಮಾನ ಕೊಡಲ್ಲ, ಮಾಜಿ ಸಚಿವರಿದ್ದವರಿಗೆ, ಹಿರಿಯರಿಗೆ ಮಾತ್ರ ಕೊಡ್ತಾರೆ. ಆ ಪ್ರೋಟೋಕಾಲನ್ನು ಮೇಂಟೈನ್ ಮಾಡ್ಬೇಕಾಗ್ತದೆ. ಅಧಿಕಾರಿಗಳು ಕೂಡ, ಕೆಲವು ಅಧಿಕಾರಿಗಳು ಭಾಳ ಬಯಾಸ್ಡಾಗಿ ವರ್ತನೆ ಮಾಡ್ಯಾರ ಇವತ್ತು.
They have behaved like anything. ಅದನ್ನು ನಾವು ಕಂಡಮ್ ಮಾಡ್ತೀವಿ. ಅಧಿಕಾರಿಗಳಂದ್ರೆ ಸರ್ಕಾರ ಇದ್ದವರಿಗೂ ಅಷ್ಟೇ, ಇರ್ಲಾರ್ದವರಿಗೂ ಅಷ್ಟೇ, ಸಾರ್ವಜನಿಕರಿಗೂ ಅಷ್ಟೇ. ಅವರು ಯಾವುದೇ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಮತ್ತು ಸಾರ್ವಜನಿಕರ ಹಿತಕ್ಕಾಗಿ ಕೆಲಸ ಮಾಡಬೇಕು. ಒಂದು ಸೈಡ್ ಅವರು ಬಿಹೇವ್ ಮಾಡೋದು ನಮಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಗುದ್ದಲಿ ಪೂಜೆ ಮಾಡುವಾಗ ಇವರು ಬರೋದು ಒಂದು ಸ್ವಲ್ಪ ಅಲ್ಲಿ ಯಾವುದೋ ಟ್ರಾಫಿಕ್ ಜಾಮ್ ಆಗಿ ಸ್ವಲ್ಪ ತೊಂದರೆ ಆಯಿತು.
ವೇಟ್ ಮಾಡಬೇಕಾಗಿತ್ತು.
ಅದಕ್ಕೆ ಬರೋದು ಸ್ವಲ್ಪ ವೇಟ್ ಮಾಡಿ ಇಬ್ಬರು ಸೇರಿ ಗುದ್ದಲಿ ಪೂಜೆ ಮಾಡಿದ್ರೆ ಏನಾಗ್ತಿತ್ತು?
10 ನಿಮಿಷ. ಇಲ್ಲ, ಅವರೆಲ್ಲ ಸರ್, ಇನ್ನೊಂದು ಅವರೆಲ್ಲ ವಿಚಾರ.
Just minute. When government provided a protocol, they have mentioned in the stone. ಒಂದು 5 ನಿಮಿಷ ನಿಂತು ಇಬ್ಬರು ಒಂದೊಂದು ಗುದ್ದಲಿ ಹಾಕಿದ್ರೆ ಏನಾಗ್ತಿತ್ತು? ಏನಾಗ್ತಿರ್ಲಿಲ್ಲ. ಬಟ್ ಅವಸರ ಅವಸರಾಗಿ ಮಾಡ್ಕೊಂಡು ಬಂದು ಸ್ಟೇಜಿಗೆ ಕೂರಿಸಿದ್ರಲ್ಲ, ಇದು ಅಧಿಕಾರಿಗಳದ್ದು ಒಂದು ಲೋಪ ಅಲ್ಲ. ಆ ಲೋಪನ ನಮ್ಮ ನೋವಾಗ್ಯದ, ಅದನ್ನು ಖಂಡಿಸ್ತೀವಿ. ಆ ಲೋಪ ಎಸಗಿದಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕಂತ ನಾವು ಸರ್ಕಾರ ಒತ್ತಾಯ ಮಾಡ್ತೀವಿ.
ಇನ್ನೊಂದು ಇಲ್ಲ.
Thank you.